Preview. Preview.
ಆಮೇಲೆ ನಿಮ್ಮ ಸಿಬ್ಬಂದಿಗಳಿಗೆ ಮಾತಾಡ್ಲಿಕ್ಕೆ ಹೇಳಿ. ಆಮೇಲೆ ಸರ್ ಸರಿ, ನಿಮ್ಮ ಸಿಬ್ಬಂದಿಗಳು ಏನಂತ ಹೇಳ್ತಾರಲ್ಲ, ನಾವು ಕೇಳಲಿಕ್ಕೆ ಹೋದಾಗ ಕಾಂಟ್ರಾಕ್ಟರ್ ಮಾತಾಡ್ಲಿಕ್ಕೆ ಹೋಗಿ. ಅಲ್ಲಾಗೆ ಇವಾಗ ಅವ್ನ ಕೈ ಮಾಡಿ ಮಾತಾಡಿದಾನೆ, ಆಕ್ಷನ್ ತಗೊಳ್ಬೇಕು ಸದ್ಯಕ್ಕೀಗ. ಒಂದ್ ನಿಮಿಷ, ಕೈ ಮಾಡಿ ಹಂಗ ಮಾತಾಡಿದ್ರೆ ಅವನು ಅವ್ನ ಕೈ ಮಾಡಿ ಹಂಗ ಮಾತಾಡ್ತಾನ ಅವನು. ಆಮೇಲೆ ನಿಮ್ಮ ಆಫೀಸರ್ಸ್ಗಳಿಗೆ ಅಲ್ರಿ, ನಿಮ್ಮ ಮುಂದೆ ಕೈ ಮಾಡಿ ಮಾತಾಡಿದಾಗ ಅವಾಗ ಆಕ್ಷನ್ ತಗೊಳ್ಳುವಂತ ತಾಕತ್ತಿಲ್ವಾ ನಿಮ್ಮ ಆಫೀಸರ್ಸ್ಗಳಿಗೆ? ಆಮೇಲೆ ಕೇಳಿದ್ರೆ ಏನಪ್ಪ ನೀನು ಕೈ ಮಾಡಿ ಕೈ ಮಾಡಿ ಮಾತಾಡ್ತೀಯ ಏನಾತ? ಕಾಂಟ್ರಾಕ್ಟರ್ ನಂಬರ್ ಕೊಡಿ ನಿಮ್ದು. ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಒಂದೇ ಸರ್, ಇವನು ಮತ್ತು ಅವನು ಕ್ಷಮೆ ಸರ್, ಸೌಂಡ್ ಮಾಡಕ್ ಹೋಗ್ಬೇಡ ಸರ್. ಇವನು ಮತ್ತು ಅವನ ಕಾಂಟ್ರಾಕ್ಟರ್ ಕ್ಷಮೆ ಕೇಳಬೇಕು ಇವಳಿಗೆ.
ಎರಡನೇ ಕೇಸ್ ಇದು.
ಇಲ್ಲ, ಕ್ಷಮೆ ಕೇಳಬೇಕು.
ನಾನು ಕೇಳ್ತಾ
ಅವ ಕ್ಷಮೆ ಕೇಳ್ಬೇಕು ಸರ್.
ನಾ ಹೇಳೋದು ಸ್ವಲ್ಪ ನಿಮಗೆ ಅವಾಗಿಂದ ಹೇಳಾಕ್ತೀನಿ ನಾನು, ಸ್ವಲ್ಪ ಸಮಾಧಾನ ಮಾಡ್ಕೊಡ್ರಿ.
ಹೇಳಿ ಹೇಳಿ ಹೇಳಿ. ಹೇಳಿ ಹೇಳಿ.
ಸಿಟ್ಟಿಗೆ ಬರ್ಬೇಡ್ರಿ.
ಅಂದ್ರೆ ನೀವೆಲ್ಲ ಬಾಯಾಗ ಬೂಟ್ ಇಟ್ಟ ಮೇಲೆ ನಾನು ಸಮಾಧಾನ ಮಾಡ್ಕೋಬೇಕಾ?
Including even me now.
ಹಾ, ಯಾ. Yes, yes.
You go and complain.
ಹಾ? ಏನಂತ ಕಂಪ್ಲೇಂಟ್ ಮಾಡ್ಬೇಕು? ಏನಂತ ಕಂಪ್ಲೇಂಟ್ ಮಾಡ್ಬೇಕು? ಏನಂತ ಕಂಪ್ಲೇಂಟ್ ಮಾಡ್ಬೇಕು?
Okay, this is not your problem. Contractor ಬಗ್ಗೆ ಮಾತಾಡತ್ತೀವಿ ನಾವು, ನೀವು ಯಾಕೆ ನಡಕ್ ಬರೋದು? ಹಾ?
ಅಲ್ಲೇ ಕಂಪ್ಲೇಂಟ್ ಮಾಡ್ಕೊಳ್ಳೋದು, ಮತ್ತೆ ನೀವೇ ಕತೆ ಕಾಯ್ಲಿಕ್ಕೆ ಇಲ್ಲಿ.
ಸರ್, ಮತ್ತೆ ಸುಮ್ನೆ ಬಿಡಿ ಅಲ್ಲ.
ನಾ ಸಿಟ್ಟು ಮಾಡ್ತಾ ಇಲ್ಲಮ್ಮ, ನೀವು BP raise ಮಾಡ್ಕೋಬೇಡಿ.
BP ಅಲ್ಲ ರೀ. ಹಾಗಾದ್ರೆ ನಿಮ್ಮ ಸಿಬ್ಬಂದಿಗಳು ಮಾತಾಡುವಾಗ ಕೇಳ್ಕೊಂಡು ಸುಮ್ಮನೆ ಕುತ್ಕೋಬೇಕಾ? ಎಲ್ಲಾ ಪ್ಯಾಸೆಂಜರ್ಸ್ ಒಂದು ಪ್ಲಾಸ್ಟಿಕ್ ತಗೊಂಬನ್ನಿ ಸುಸ್ಸು ಮಾಡ್ಲಿಕ್ಕೆ ಅಂತೇಳಿ.
ಅಲ್ಲ, ನಮ್ ಟ್ರೈನ್ ಮಿಸ್ ಆಗುತ್ತಾ ಒಂದ್ ಕಡೆ ಕಾಂಟ್ರಾಕ್ಟರ್.